ಸಿಎಂ ಬದಲಾವಣೆ ವದಂತಿ ವಿಚಾರ ಬಿಜೆಪಿಗೆ ವ್ಯಂಗ್ಯ ಮಾಡಿದ್ದಾರೆ DK shivakumar. BJP ಆಂತರಿಕ ವಿಚಾರ ಆದ್ರೂ ಕೂಡ ಭ್ರಷ್ಟಾಚಾರ, ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ ಅಂತ ಸಿಕ್ಕಿದ್ದಂತ ಅವಕಾಶಗಳನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ BJP ವಿರುದ್ಧ ವಾಗ್ದಾಳಿ ಮಾಡ್ಲಿಕ್ಕೆ. ಇನ್ನ ಸಿಎಂ ಬದಲಾವಣೆ ಅನ್ನುವಂಥ ವಿಚಾರ ಬೇರೆ ಬಂದ್ಬಿಟ್ಟಿದೆಯಲ್ಲ, dk shivakumar ಅವ್ರು ಬಿಡ್ತಾರಾ? ಅವ್ರು ಬೇರೆ kpcc ಅಧ್ಯಕ್ಷರು. ಬಿಜೆಪಿಯನ್ನ ಯಾವ್ಯಾವ ರೀತಿಯಾಗಿ ಸಿಕ್ಕಾಕ್ಸ್ಲಿಕ್ಕೆ ಪ್ರಯತ್ನ ಪಡ್ಬೋದು ಆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ, ಕೇಂದ್ರದವರಿಗೂ ಕೂಡ ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ, ನಿಮಗೂ ಕೂಡ ಗೊತ್ತಿದೆ, BJP ಪಕ್ಷ ಗೊಂದಲದ ಗೂಡಾಗಿದೆ ಅಂತ ಹೇಳಿದ್ರು dk shivakumar. ಇಡೀ ಸರ್ಕಾರ ಗೊಂದಲದ ಗೂಡಾಗಿದೆ ಅಂತ ಹೇಳಿಕೆಯನ್ನ ಕೊಟ್ಟರು dk shivakumar ಅವರು BJP ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಕುರಿ ಮೇಕೆ ಸಾಕಣೆ ಮಾಡಿ ವರ್ಷಕ್ಕೊಂದು ಕೋಟಿ ಸಂಪಾದನೆ ಮಾಡ್ಬೇಕಾ? ನಂಬಲ್ಲಲ್ಲ. ವರ್ಷಕ್ಕೆ ಮೂರು ಕೋಟಿ ಸಂಪಾದನೆ ಮಾಡೋರು ಹೇಳ್ಕೊಟ್ರೆ ಮತ್ತೆ ಯಾಕೆ ತಡ ಮಾಡ್ತಿದ್ದೀರಿ? Freedom app download ಮಾಡಿ.
dk shivakumar ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ, ಸೊ ಹೀಗಾಗಿ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡುವಂತ ಅನಿವಾರ್ಯತೆ ಇದೆ. ಯಾಕೆಂದ್ರೆ ಕೇಂದ್ರದವರಿಗೆ ಇಲ್ಲಿ ಏನಾಗ್ತಾ ಇದೆ, ಯಾವ ರೀತಿಯಾದಂತ ಭ್ರಷ್ಟಾಚಾರ ಆಗ್ತಾ ಇದೆ, ಇವ್ರನ್ನ ಇಟ್ಕೊಂಡು ಹೋದ್ರೆ ನಾವು ಮುಂದೆ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಿದೆ, ಸೊ ಹೀಗಾಗಿ ಬದಲಾವಣೆಗೆ ಮುಂದಾಗಿದ್ದಾರೆ ಅಂತ ಹೇಳಿದ್ರು.
ಗೊಂದಲ ಶುರು ಆಗಿದೆ. ನಾನು ಅದನ್ನ ಬಗ್ಗೆ ಸದ್ಯಕ್ಕೆ ಅವ್ರ ಪಕ್ಷಕ್ಕೆ ಬಿಟ್ಟಂತ ವಿಚಾರ, ಅವ್ರ ಇಂಟರ್ನಲ್ ವಿಚಾರ. ಉತ್ತಮವಾದಂತ ಆಡಳಿತ ಆಡಳಿತ ಕೊಡ್ತಾರೆ ಅಂತೇಳಿ ಜನ ನಿರೀಕ್ಷೆ ಮಾಡಿದ್ರು. ನಮ್ಗಂತೂ ನಂಬಿಕೆ ಇರಲಿಲ್ಲ. ಇವೆಲ್ಲ ಏನೇನು ಗೊಂದಲ ಶುರು ಆಗಿದೆ, ಅವರ ಇಂಟರ್ನಲ್ ಪ್ರಾಬ್ಲಮ್ ಬಹುಶಃ ಗೊಂದಲದ ಗೂಡಾಗಿದೆ. ಇಡೀ BJP ಗೊಂದಲದ ಗೂಡು. ಕರಪ್ಷನ್ ಜಾಸ್ತಿ ಆಗಿದೆ ಅನ್ನೋದನ್ನ ಕೂಡ ಡೆಲ್ಲಿಯವ್ರಿಗೂ ಗೊತ್ತಿದೆ, ಜನಕ್ಕೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ಇನ್ನು ಸಿಎಂ ಬದಲಾವಣೆ ವಿಚಾರದಲ್ಲಿ ಸಚಿವ ಉಮೇಶ್ ಕತ್ತಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ವಿಜಯಪುರ ಜಿಲ್ಲೆ ಬಬಲೇಶ್ವರದ ಹರನಾಳ ಗ್ರಾಮದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ಇಲ್ಲ, ಬೊಮ್ಮಾಯಿ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಅಂತ ಹೇಳಿದ್ದಾರೆ. ಹೇಳಲೇಬೇಕಲ್ಲ, ಅವ್ರ ಸಂಪುಟದಲ್ಲೇ ಇರುವಂತ ಸಚಿವರು ಇವರು. ಉಲ್ಟಾ ಹೊಡಿಯಕ್ಕಾಗತ್ತಾ ಈ ಟೈಮ್ನಲ್ಲಿ? ಏನಾದ್ರೂ ಉಲ್ಟಾ ಹೊಡೆದ್ರೆ ಮುಗೀತು. congress ಗೆ ಆಹಾರ ಒಳ್ಳೆ ಅಸ್ತ್ರ ಕೊಟ್ಟಂತೆ ಉಮೇಶ್ ಕತ್ತಿ ಅವರು. ಆಲ್ರೆಡಿ ಸಾಕಷ್ಟು ವಿಚಾರಗಳಲ್ಲಿ ವಿವಾದಾತ್ಮಕ ಹೇಳಿಕೆ ಕೊಟ್ಟೆ ಸುದ್ದಿ ಆದಂತವ್ರು ಉಮೇಶ್ ಕತ್ತಿ ಅವರು. ಇನ್ನ ಈ ವಿಚಾರದಲ್ಲಿ ಏನಾದ್ರೂ ಉಲ್ಟಾ ಮಾತಾಡ್ಬಿಟ್ರೆ ಮುಗಿತ್ ಕತೆ. ಇನ್ನ ಸಿಎಂ ಹಾಗೂ ಗೃಹ ಸಚಿವ ಬದಲಾವಣೆ ಚಿಂತನೆನೇ ಇಲ್ಲ. ಆಗಸ್ಟ್ ಹದಿನೈದಕ್ಕೆ ಸಿಎಂ ಧ್ವಜಾರೋಹಣ ಮಾಡ್ತಾರೆ, ಸಿಎಂ ಬದಲಾವಣೆ ಇಲ್ಲ ಅಂತ ಉಮೇಶ್ ಕತ್ತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇವ್ರು ಸ್ಪಷ್ಟನೆ ಎಲ್ಲ ನಂಬ್ಕೊಂಡು ಕೂರಕ್ಕೂ ಆಗಲ್ಲ. ಇವ್ರು ಏನ್ ಸಮರ್ಥನೆ ಮಾಡ್ಕೊಳ್ಬೇಕು ಮಾಡ್ಕೊಂಡಿದ್ದಾರೆ.
ಇಪ್ಪತ್ನಾಲ್ಕು ಅದು ನನಗೆ ಯಾವುದೂ ವಿಷಯ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ ನಾನು ಅದ್ರ ಬಗ್ಗೆ ನನಗೆ ಹೇಳಿದ್ರೆ ಅದು ಮುಂದೆ ಮಾಹಿತಿ ಹೇಳ್ತೇನೆ. ಇಪ್ಪತ್ನಾಲ್ಕು ತಾಸು ಗಂಟೆ ನಿಮ್ಮ ಚಾನಲ್ಗಳನ್ನು ಹಿಡಿಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿ ಬದಲಾವಣೆ, ಹೋಮ್ ಮಿನಿಸ್ಟರ್ ಬದಲಾವಣೆ ಹೇಳ್ತಾ ಇದ್ರಿ. ಅದು ಯಾವುದೇ ಪರಿಸ್ಥಿತಿ ರಾಜ್ಯದಲ್ಲಿ ಇಲ್ಲ. ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಮುಂದುವರಿತಾ ಇದ್ದಾರೆ. ಆಗಸ್ಟ್ ಪಂದ್ರ ಅಜೆಂಡಾ ಅವರೇ ಜಗ್ತಾರೆ. ಅವ್ರ ನೇತೃತ್ವದಲ್ಲಿ ಚುನಾವಣೆ ಹೋಗುವಂತ ಕಾರ್ಯಕ್ರಮ BJP ಸರ್ಕಾರ. ಅದು ನನಗೆ ಯಾವುದು
ನಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೊಮ್ಮಾಯಿ ಅವರ ನೇತೃತ್ವದಲ್ಲೇ ಚುನಾವಣೆಗೆ ಹೋಗ್ತೀವಿ, ಸಿಎಂ ಕೂಡ ಬದಲಾವಣೆ ಆಗಲ್ಲ, ಗೃಹ ಸಚಿವರು ಕೂಡ ಬದಲಾವಣೆ ಆಗಲ್ಲ ಅಂತ ಉಮೇಶ್ ಕತ್ತಿ ಅವರು ಹೇಳಿಕೆಯನ್ನ ಕೊಟ್ಟರು. ಸಮರ್ಥನೆ ಮಾಡ್ಕೊಳ್ಬೇಕಲ್ಲ, ಅವರ ಸಂಪುಟದಲ್ಲಿ ಸಚಿವರಾಗಿರುವಂತವ್ರು ಅಷ್ಟು ಮಾಡ್ಕೊಳ್ದೆ ಹೋದ್ರೆ ಹೆಂಗೆ? ಸೊ ಹೀಗಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ನಾವೀಗ ಉಮೇಶ್ ಕತ್ತಿ ಅವರು ಹೇಳಿದ್ರು ಅಂತ ಹೈಕಮಾಂಡ್ ಅಕಸ್ಮಾತ್ ಬದಲಾವಣೆ ಚಿಂತನೆ ಇದ್ರೆ, ಓ ಬೇಡ ಉಮೇಶ್ ಕತ್ತಿ ಅವರು ಹೇಳಿದ್ದಾರೆ ಅಂತ ಏನಾದ್ರು ಬದಲಾವಣೆ ಮಾಡ್ದಂಗಿರ್ತಾರ? ಇಲ್ಲ, ಬದಲಾವಣೆ ಮಾಡಬೇಕು ಅಂತ ಅಕಸ್ಮಾತ್ ಅನ್ಕೊಂಡಿದ್ರೆ ಬದಲಾವಣೆ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ, ಬೊಮ್ಮಾಯಿ ಅವರ ನೇತೃತ್ವದಲ್ಲೇ ಹೋಗ್ಲಾಗುತ್ತೆ. ನೋಡ್ಬೇಕು ಏನೇನಾಗುತ್ತೆ ಅಂತ.
ಯಾವುದು ವಿಷಯ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ ನಾನು ಅದ್ರ ಬಗ್ಗೆ ನನಗೆ ಹೇಳಿದ್ರೆ ಅದು ಮುಂದೆ ಮಾಹಿತಿ ಹೇಳ್ತೇನೆ. ಇಪ್ಪತ್ನಾಲ್ಕು ತಾಸು ಗಂಟೆ ನಿಮ್ಮ ಚಾನಲ್ಗಳನ್ನು ಹಿಡಿಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿ ಬದಲಾವಣೆ, ಹೋಮ್ ಮಿನಿಸ್ಟರ್ ಬದಲಾವಣೆ ಹೇಳ್ತಾ ಇದ್ರಿ. ಅದು ಯಾವುದೇ ಪರಿಸ್ಥಿತಿ ರಾಜ್ಯದಲ್ಲಿ ಇಲ್ಲ. ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಮುಂದುವರಿತಾ ಇದ್ದಾರೆ. ಆಗಸ್ಟ್ ಪಂದ್ರ ಅಜೆಂಡಾ ಅವರೇ ಜಗ್ತಾರೆ. ಅವ್ರ ನೇತೃತ್ವದಲ್ಲಿ ಚುನಾವಣೆ ಹೋಗುವಂತ ಕಾರ್ಯಕ್ರಮ BJP ಸರ್ಕಾರ.
ಈಗ ಆಲ್ರೆಡಿ congress ನವರು ಸಿಎಂ ಬದಲಾವಣೆ ಆಗ್ತಾರೆ, ರಾಜ್ಯಕ್ಕೆ ಮತ್ತೊಮ್ಮೆ BJP ಇರುವಂತ ಟೈಮ್ನಲ್ಲಿ ಮೂರನೇ ಸಿಎಂ ಬಂದಂತಾಗುತ್ತೆ ಅಂತೆಲ್ಲ ಹೇಳ್ತಾ ಇದ್ರು. ಟ್ವೀಟ್ ಅನ್ನ ಮಾಡಿದ್ದಾರೆ. BJPಯ ಕಾಲೆಳೆಯುವಂತ ಕೆಲಸ ಕೂಡ ಆಗ್ತಾ ಇರುವಂತದ್ದು. ಬರೀ congress ನವರು ಟ್ವೀಟ್ ಮಾಡ್ಬಿಟ್ರು, ವಿರೋಧ ಪಕ್ಷದವರು ಈ ರೀತಿಯಾಗಿ ಮಾಡ್ತಿರ್ತಾರೆ, ಓಕೆ. ಆದ್ರೆ BJP ವಲಯದಲ್ಲೂ ಕೂಡ ಕೆಲವು ಶಾಸಕರು ಇದೇ ಗುಸುಗುಸು ಪಿಸು ಪಿಸು ಮಾತುಗಳನ್ನು ಮಾತನಾಡ್ತಿದ್ದಾರೆ. ಹೇ ಮುಖ್ಯಮಂತ್ರಿಗಳೇನೋ ಬದಲಾವಣೆ ಆಗ್ಬೋದು ಅದು ಇದು ಅಂತ. ಅಮಿತ್ ಶಾ ಅವರು ಬಂದು ಹೋದ ನಂತರ ರಾಜ್ಯದಲ್ಲಿ ಆಗ್ತಾ ಇರುವಂತ ಡೆವಲಪ್ಮೆಂಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಓಕೆ ಅಪ್ಪ ಬೊಮ್ಮಾಯಿ ಅವರೇ ಇರ್ತಾರೆ ಅನ್ನೋದೇ ಆಗಿದ್ರೆ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಆಗ್ಬಿಟ್ಟಿರೋದು, ಅದಕ್ಕೋಸ್ಕರನೇ ಮಾಡ್ತಾ ಇಲ್ಲ, ಬೊಮ್ಮಾಯಿ ಅವರ ಬದಲಾವಣೆ ಮಾಡ್ತಾರೆ ಅನ್ನುವಂತ ಮಾತುಗಳು.